ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ನ್ಯಾಯ ಕೇಳಲು ಹೋದರೆ ಸಸ್ಪೆಂಡ್ ಮಾಡಿದ ಅಧಿಕಾರಿಗಳು. ಬೆಳಗಾವಿಯ ಮೂರನೇ ಘಟಕದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಚಿದಾನಂದ ಪುಡಕಲಕಟ್ಟಿ ಚಾಲಕ ತಮಗೆ ಬೇಕಾದ ಮೂಲ ಸೌಕರ್ಯಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿದಾಗ ಸಸ್ಪೆಂಡ್ ಮಾಡಿದ ಅಧಿಕಾರಿಗಳು. ಬೆಳಗಾವಿಯ ಮೂರನೇ ಘಟಕದ ಬಸ್ ಚಾಲಕನಾಗಿ ಕೆಲಸ ಮಾಡುತ್ತಿರುವ ಚಿದಾನಂದ ಪುಡಕಲಕಟ್ಟಿ ಪರಿಶಿಷ್ಟ ಪಂಗಡ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವಾಯುವಲಯದ ಸಹಕಾರ್ಯದರ್ಶಿ ಮುಂದಾಳತ್ವದಲ್ಲಿ ನೌಕರರ ಹಲವಾರು ಬೇಡಿಕೆಗಳ ಕುರಿತು ಅಧಿಕಾರಿಗಳನ್ನು ಪ್ರಶ್ನಿಸಿದಾಗ ರಾಜೇಶ್ ಉದ್ದಾರ ವಿಭಾಗೀಯ ನಿಯಂತ್ರಣಾಧಿಕಾರಿ, ಚಿದಾನಂದ ನಾವದಾಗಿ ಸಂಚಾರಿ ನಿರೀಕ್ಷಕರು, ಚೇತನ ಸಾಣಿಕೊಪ್ಪ ಘಟಕ ವ್ಯವಸ್ಥಾಪಕರು ನಮ್ಮ ಮುಂದುಗಡೆ ನಿಂತು ಮಾತನಾಡುವಷ್ಟು ಧೈರ್ಯ ಬಂತ ನಿನಗೆ ಎಂದು ಸಸ್ಪೆಂಡ್ ಮಾಡುವುದಾಗಿ ಬೆದರಿಕೆ ನೀಡಿದರು. ಎರಡು ದಿನಗಳ ನಂತರ ಚಿದಾನಂದ ಪುಡಕಲಕಟ್ಟಿ ಚಾಲಕನಿಗೆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಕೊಡು, ಇಲ್ಲವಾದರೆ ಸಸ್ಪೆಂಡ್ ಮಾಡುತ್ತೇವೆ ಎಂದು ಶಿವಾನಂದ ನಾವದಗಿ ಹಾಗೂ ಚೇತನ ಸಾಣಿಕೊಪ್ಪ ಖಡಕ್ಕಾಗಿ ರೂಲ್ಸ್ ನೀಡಿದರಂತೆ. ಆಗ ಸರ್ ನನಗೆ ಆಗೋದಿಲ್ಲ ಎಂದು ಉತ್ತರ ನೀಡಿದ್ದಕ್ಕೆ ಕೊನೆಗೂ ಕರುಣೆ ಇಲ್ಲದ ಅಧಿಕಾರಿಗಳು ಸಸ್ಪೆಂಡ್ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದರೆಂದು ನಮ್ಮ ಬಿಕೆ ನ್ಯೂಸ್ ವಾಹಿನಿಗೆ ಅಳಲನ್ನು ತೋಡಿಕೊಂಡಿದ್ದಾರೆ.
ಬೆಳಗಾವಿ ವಿಭಾಗದ ಕೆ ಎಸ್ ಆರ್ ಸಿ ಮೂರನೇ ಘಟಕದಲ್ಲಿ ನಿರ್ವಾಹಕನಾಗಿ ಹತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನಗೆ ನಾನು ಕಾರ್ಮಿಕ ಮುಖಂಡನಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಆ, ಕೇಂದ್ರ ಸಮಿತಿಯ ಸದಸ್ಯನಾಗಿ ನಾನು ಒಂದಷ್ಟು ಕಾರ್ಮಿಕರಿಗೆ ನನ್ನ ಕಡೆಯಿಂದ ಏನು ಸಾಧ್ಯತೆ ಐತಿಲ್ಲ ಅದನ್ನ ಒಳ್ಳೇದು ಮಾಡ್ಲಿಕ್ಕೆ ಹೋಗಿ ಇವತ್ತು ನನ್ನ ಘಟಕದಲ್ಲಿ ಮೂರನೇ ನಂಬರ್ ಘಟಕದಲ್ಲಿ ಮೇಲಾಧಿಕಾರಿಗಳು ನಾನು ಡಬಲ್ ಡ್ಯೂಟಿ ಮಾಡಿದವರಿಗೆ ಹಾಗೂ ರಾಷ್ಟ್ರೀಯ ಹಬ್ಬಗಳು ಮಾಡಿದವರಿಗೆ ಎಫ್ ಎಸ್ ಸಿಗಬೇಕು ಹಾಗೂ ಡಬಲ್ ಡ್ಯೂಟಿ ಮಾಡಿದವರಿಗೆ ಸಿ ಎಫ್ ಸಿಗಬೇಕು. ಆದ ಕಾರಣ ನಾನು ಕಾರ್ಮಿಕರಿಗೆ ಒಳ್ಳೇದು ಮಾಡ್ರಪ್ಪ ಅಂತೇಳಿ ನಾನು ಸಾರಿಗೆ ನಿರೀಕ್ಷಕರಿಗೆ ಹಾಗೂ ಘಟಕ ವ್ಯವಸ್ಥಾಪಕರಿಗೆ ಕೇಳಿಕೊಂಡಾಗ ಅವರು ನೀ ಯಾವಲ್ಲಿ ನನ್ ಕೇಳಾಕಂತೇಳಿ ನನ್ನ ಏಕವಚನದಲ್ಲಿ ನಿಲ್ಲಿಸಿ. ಹಾಂ ಸರ್, ಹೇಳ್ತೀನಿ ಸರ್. ಈಗ ಸಂಬಂಧಪಟ್ಟ ಅಧಿಕಾರಿ ನನಗೆ ಅವತ್ತ ಸಾರಿಗೆ ನಿರೀಕ್ಷಕ ನಿವಾ ಸವಾ ಶಿವಾನಂದ್ ನವಲ್ಗಿ ಅಂತೇಳಿ ಸರ್, ಅವರು ಡ್ಯೂಟಿ ಹಚ್ಚಕದಾರ ಸರ್. ಡ್ಯೂಟಿ ಹಚ್ಚಕದಾರ ಅಂದ್ರ ನಡವಳಿಕೆ ಏಕವಚನದಲ್ಲಿ ಎಲ್ಲರಿಗೂ ಸೀನಿಯರ್ಗಳಿಗೆ ಆತು ಜೂನಿಯರ್ಗಳು ಆತು ಎಲ್ಲರಿಗೂ ಇಲ್ಲಿ ಬಾಲಿ ಹೋಗ್ಲಿ ಮಗನ ಹೆಂಗ ಮಾತಾಡ್ತಾರೆ ಸರ್. ಆದ್ರೂ ನಾವು ಆ ರೀತಿ ಮಾತಾಡಬಾರ್ದು ಸರ್ ಅಂತೇಳಿ ನಾವು ಅವತ್ತು ಕೇಳ್ಕೊಂಡಿವ್ರಿ. ಆದ್ರೂ ನೀನೇ ಅಂತ ಮುಖಂಡ್ರು ಹೋಗ್ಲಿ ಅಂತೇಳಿ ನನ್ನ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ ಸರ್, ನನ್ನ ಹೊರಗೆ ಹಾಕಿರ ಅವತ್ತು. ನಾನೇನ್ ಮಾಡಿದೆ, ಆಯ್ತು ಅವ್ರಂಗಿರುತ್ತೆ ನಾನು ಮೇಲಾಧಿಕಾರಿಗಳು ಭೇಟಿ ಆಗ್ತೀನಿ ಅಂತ ಹೇಳಿ ಸರ್ ನಾನು ಹೊತ್ತೆ. ಆದ್ರೂ ಅವ್ರು ಏನ್ ಮಾಡ್ರು, ನನ್ನ ಇವತ್ತ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳ ಕಡೆಯಿಂದ ನಿನ್ನ ಎಸ್ ಎಸ್ ಟಿ ಮುಖಂಡ ಇದ್ರೆ ನಿನ್ ಕೊಡ್ತಕ್ಕಿರ್ತಿ, ನಿನ್ನಂತ ಎಸ್ ಎಸ್ ಟಿ ಮುಖಂಡರನ್ನ ಭಾಳ ಮಂದಿ ನೋಡಿನಿ ಅಂತೇಳಿ ಇವತ್ತು ನನ್ನ ಜಾತಿಗೆ ನಾವು ಅವಮಾನ ಮಾಡ್ಕೊಂಡ್ರೆ ಇವತ್ತು ನನ್ನ ಅವಮಾನತ್ ಮಾಡಿರ್ತಾರೆ ಸರ್. ಆದ ಕಾರಣ ಈ ಘಟಕ ವ್ಯವಸ್ಥಾಪಕರ ಸಾನಿಕೊಪ್ಪ ಹಾಗೂ ಶಿವಾನಂದ ನಾವದಿ ಅವರು ಇವ್ರ ಮೇಲೆ ಹತ್ತು ಮಂದಿ ಚಾಲನಾ ಸಿಬ್ಬಂದಿಗಳ ನಡುವೆನೇ ಆದ ಘಟನೆ ಸರ್ ಇದು. ಆ ಹತ್ತು ಮಂದಿ ಚಾಲನಾ ಸಿಬ್ಬಂದಿಗಳ ನನ್ನ ಪರವಾಗಿ ಸಹಿ ಮಾಡಿ ಆಲ್ರೆಡಿ ನಾವು ಮೇಲ್ಮನೆ ಸಲ್ಲಿಸಿದ್ವಿ ಸರ್ ಎಮ್ ಡಿ ಅವರಿಗೆ. ಇಲ್ಲಿ ಮಟ್ಟ ಯಾವುದು ಕ್ರಮ ಆಗಿಲ್ಲ. ಡಿ ಸಿ ಅವರಿಗೆ ಸಲ್ಲಿಸಿದೀವಿ, ಡಿ ಸಿ ಅವರು ಏನು ಕ್ರಮ ತಗೊಂಡಿಲ್ಲ. ಬಟ್ ಡಿ ಸಿ ಅವ್ರಿಗೆ ನಾವು ಹೋಗಿ ಕೇಳಿದಾಗ ಡಿ ಸಿ ಅವ್ರು ಏನಂತಾರ ಅಂದ್ರೆ ಸರ್, ನೋಡಪ್ಪ ನೀನು ಇನ್ಸ್ಪೆಕ್ಟರ್ಗೆ ಏಕವಚನದಲ್ಲಿ ಮಾತಾಡಿದಿ ಅಂತೇಳಿ ಅವ್ರು ನಮಗೆ ಕೇಳಿ ಸರ್. ನಾನು ಅದಕ್ಕೆ ಹೇಳಿ ಸರ್, ನಾವು ಯಾವುದೇ ರೀತಿ ಏಕವಚನ ಮಾತಾಡಿಲ್ಲ. ನನ್ನಂತೇಳಿ ಈಗ ನಿಮ್ಮ ಇನ್ಸ್ಪೆಕ್ಟರ್ ಹೇಳಿದಂಗ ಈಗ ರಿಪೋರ್ಟ್ನೇ ಕಳಿಸಿದಾರ, ಹತ್ತು ಮಂದಿ ಚಾಲನಾ ಸಿಬ್ಬಂದಿಗಳ ಸಮ್ಮುಖದಲ್ಲಿ ನಿಂದಿಸಿದಾರ ಅಂತ ಕಳಿಸಿದಾರ. ಅದ ಹತ್ತು ಮಂದಿ ಚಾಲನಾ ಸಿಬ್ಬಂದಿಗಳು ಸರ್ ನನ್ನ ಪರವಾಗಿ ಸಹಿ ಮಾಡ್ಕೊಂಡ್ರ ಇವತ್ತು ಮೇಲಧಿಕಾರಿಗಳಿಗೆ ಮೇಲು ಸಲ್ಲಿ ಮೇಲು ಮೇಲಿಗೆ ಸಲ್ಲಿಸಿದ್ರು ಸರ್. ಅದನ್ನು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಅಂತ ಕೇಳಿವಿ ಸರ್. ಅದಕ್ಕೆ ಏನಂತಾರ ಅವರು, ಎಲ್ಲಪ್ಪ ನಾವು ಯಾವುದೇ ರೀತಿ ಇನ್ಸ್ಪೆಕ್ಟರ್ ಅಮಾನತ್ ಮಾಡಕ್ ಬರಲ್ಲ, ತನಿಖೆ ಒಳಗ ಒಳಗಸಕ್ ಬರೋದಲ್ಲ, ನಾವು ಏನಾದ್ರು ಕಂಡಕ್ಟರ್ ಅವ್ರಗಳ ಮೇಲೆ ಮಾಹಿತಿ ಹಾಕಿನಾಗ ತಗೊಂಡಿವಿ ಸರ್. ಮಾಹಿತಿ ಹಾಕಿನಾಗ ತಗೊಂಡ್ರು ಅದಕ್ಕೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ ಅವರು. ಎಮ್ ಡಿ ಅವರಿಗೆ ಹೋಗಿ ಎರಡು ಸಲ ಭೇಟಿ ಆಗಿವಿ ಸರ್. ಎಮ್ ಡಿ ಅವರು ಅವರು ಏನ ಆಯ್ತಪ್ಪ ತನಿಖೆ ಒಳಪಡಿಸ್ತೀನಿ ಅಂತೇಳಿ ಅವರು ಈಗ ಒಂದು ತಿಂಗಳ ಸರ್ ಯಾವ ತನಿಖೆ ಒಳಪಡಿಸ್ತಾ ಇಲ್ಲ. ಅದಕ್ಕೆ ಚಾಲನಾ ಸಿಬ್ಬಂದಿಗಳು ಅಂತಂದ್ರೆ ಈಗ ಕಂಡಕ್ಟರ್ ಅವರು ಅಂತಂದ್ರ ಇವ್ರು ಏನ ಈ ಇಲಾಖೆ ಒಳಗೆ ಆಲ್ರೆಡಿ ನಮ್ಮ ನಿಯಂತ್ರಣ ಅಧಿಕಾರಿಗಳು ಏನದಾರಲ್ಲ ಸರ್, ಈಗಾಗಲೇ ಹುಬ್ಳಿ ಒಳಗ ಸಿ ಒ ಸಿ ಇದ್ರು ಸರ್ ಅವರು. ಅಲ್ಲಿ ಒಬ್ಬ ಮಹಿಳೆ ಮೇಲೆ ಎಸ್ ಸಿ ಎಸ್ ಟಿ ನಿಂದನೆ ಮಾಡ್ಕೊಂಡ್ರ ಅಂದ್ರೆ ಜಾತಿ ನಿಂದನೆ ಮಾಡಿ ಸರ ಇಲ್ಲಿಗೆ ಡಿ ಪ್ರಮೋಟ್ ಆಗಿ ಬಂದಿರ್ತಾರೆ ಸರ್ ಅವ್ರ. ಇಲ್ಲಿ ಬಂದು ಜಾತಿ ಜಾತಿ ನಿಂದನೆ ಮಾಡಾಕ ಸರ ನನ್ನ ಮ್ಯಾಲ ಪ್ರಯೋಗ ಮಾಡಿದಾರ ಸರ್ ಇವರು. ಆಲ್ರೆಡಿ ನಮ್ಮ ಘಟಕ ವ್ಯವಸ್ಥಾಪಕರು ಚೇತನ್ ಸಾನಿಕೊಪ್ಪ ಅವರು ಈಗಾಗಲೇ ಒಂದು ವರ್ಷದ ಹಿಂದ್ಗಡೆ ಅಂದ್ರ ರಾಜೇಶ್ ಉದ್ದಾರ್ ಅವರು ಬರಾಕತ್ತಾರಪ್ಪ ಇಲ್ಲೇ, ಮೊದಲ ನಿಮ್ ಎಸ್ ಎಸ್ ಟಿ ಮಂದಿ ಕಂಡ್ರ ಆಗೋದಿಲ್ಲ, ಹುಷಾರ್ ನೌಕರಿ ಮಾಡ್ರಿ ಅಂತ ಹೇಳಿದ್ರು ಸರ್. ಅದೇ ರೀತಿ ನನ್ನ ಇವತ್ತ ನನ್ನ ಮೇಲೆ ಪ್ರಯೋಗ ಮಾಡಿ ನನ್ನ ಎಸ್ ಪಿ ಮಾಡಿದಾರೆ ಸರ್ ಇವರು. ಎಸ್ ಎಸ್ ಟಿ ಮಂದಿ ಹಂಗ್ರಿ ಇವ್ರಿಗೆ ಆಗೋದಿಲ್ಲ ಅಂತ ಪ್ರೂವ್ ಮಾಡ್ತಾರೆ ಸರ್. ನ್ಯಾಯ ಕೇಳಕ್ಕಾದ್ರೆ ನಾವು ಕಾರ್ಮಿಕ ಮುಖಂಡರು ಸರ್. ಕಾರ್ಮಿಕ ಮುಖಂಡರು ಅಂದ್ರೆ ಈಗ ನಾವು ಎಸ್ ಸಿ ಎಸ್ ಟಿ ಕ್ಷೇಮಾಭಿವೃದ್ಧಿ ಸಂಘದ ನಾನು ಕೇಂದ್ರ ಸಮಿತಿ ಸದಸ್ಯನು ಸರ್. ಈ ಕಾರ್ಮಿಕ ಮುಖಂಡರು ಯಾರು ಹೋಗಾರಲ್ಲ ಅವ್ರನ್ನ ಇವ್ರ ಅಮಾನತು ಮಾಡ್ತಾರೆ ಸರ್, ಇವರು ಟಾರ್ಗೆಟ್ ಮಾಡ್ತಾರೆ ಸರ್.
ಅಂಥವ್ರನ್ನ ಟಾರ್ಗೆಟ್ ಮಾಡ್ತಾರೆ
ಹಿಂಗಾಗಿ ನಮ್ಮ ಕಾರ್ಮಿಕರ ಪಾಪ ಹಿಂದೆ ಜೈಲ್ಗೆ ಹಾಕತ್ತಾರ ಸರ್. ಎಲ್ಲಾರ್ಗು ಕೇಳಕ್ ಬರದಿಲ್ಲ ಸರ್. ಹಂಗಾಗಿ ನಮ್ಮ ಪಾಪ ನಮ್ಮ ಬೆನ್ನ ಹತ್ಕೊಂಡು ನಮ್ಮ ಕಡೆ ಕೆಲಸ ತಗೋಬೇಕಂತೇಳಿ ಬಂದಿರ್ತಾರ ಸರ್. ಇವ್ರು ಏನ್ ಮಾಡ್ಬಿಡ್ತಾರ ಇಂತ ಮುಂದೆದಾರನ್ನ ಹಿಂಗ್ ಮಾಡ್ಬಿಟ್ರೆ ಏನೋ ನಮಗ್ ಪ್ರಾಬ್ಲಮ್ ಬರಲ್ಲ ಅಂತ ಹೇಳಿ ಸರ್ ನಮಗ ಸರ್ ಸಸ್ಪೆಂಡ್ ಮಾಡಿದಂತ ಅಧಿಕಾರಿ ಹೆಸರು ಈಗ ಮೇನ್ ರಿಪೋರ್ಟ್ ಮಾಡ್ಯಾರ ಸರ್ ಶಿವಾನಂದ್ ನಾವದಿಗೆ ಸರ್, ಸಾರಿಗೆ ನಿರೀಕ್ಷಕರು ಹಾಗೂ ಘಟಕ ವ್ಯವಸ್ಥಾಪಕ ಸರ್ ಚೇತನ್ ಸಾನಿಕೊಪ್ಪ ಅಂತ ಹೇಳಿ ಸರ್. ಆ ಅದಕ್ಕೆ ಕುಮ್ಮಕ್ಕ ನೀಡಿದಂತ ಇನ್ನಾಕರ್ನ ಸುಳ್ಳು ಸಾಕ್ಷಿ ಹೇಳಿದಂತ Mantesh Kali A D M supervisor sir. ಹೊಳ್ಳಿ ಇನ್ನೊಬ್ಬ ಜೂನಿಯರ್ ಅಸಿಸ್ಟೆಂಟ್ ಸರ್ ವಿಜಯ್ ಸೊಪ್ಪರ್ಲಿ ಅಂತ ಹೇಳಿ ಸರ್. ಇವರೆಲ್ಲ ಉದ್ದೇಶಪೂರ್ವಕವಾಗಿ ನನ್ನ ಜಾತಿ ಇದ್ರ ಮೇಲೆ ಪ್ರಭಾವ ಇದು ಮಾಡಕ್ ಹೋಗಿ ಸರ ಇವತ್ತು ಡಿ ಸಿ ಅವ್ರಿಗೆ ಹೇಳ್ತಾರೆ ಅಂದ್ರೆ ನನಗೆ ಇದಕ್ಕೆ ಡಿ ಸಿ ಅವರು ಮೇನ್ ಪಾತ್ರ ಅದಾರ ಸರ್ ಇದು ಮಾಡ್ಲಿಕ್ಕೆ. ನಾ ಡಿ ಸಿ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಸರ, ಏ ಇಲ್ಲಪ್ಪ ನಾನು ಯಾವುದೇ ಇನ್ಸ್ಪೆಕ್ಟರ್ ಮೇಲೆ ಎನ್ಕ್ವೈರಿ ಮಾಡೋದಿಲ್ಲ, ಏನಾದ್ರು ನಿಮ್ ಮ್ಯಾಲ ನಾವು ಪ್ರಯೋಗ ಮಾಡಿದೀವಿ, ನಾವ್ಯಾಕೆ ನಿಮ್ಮನ್ನ ಹೊಳ್ಳಿ ಇದನ್ನ ಅದೇ ಕಡೆಗೆ ತಗೋದಿಲ್ಲ ಅಂತ ಹೇಳ್ತಾರೆ ಸರ್. ಆ ನಾವು ತಪ್ಪು ಮಾಡಿದ್ದು ಬೇಕಲ್ಲ ಸರ್. ಇದ್ರ ಉದ್ದೇಶ ಏನಂದ್ರೆ ಸರ್, ಮೊದಲ ಏಳು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾನು ಕಾರ್ಮಿಕರಿಗೆ ಇದನ್ನ ಕೇಳಕ್ ಹೋದಾಗ ನನ್ನ ಮೇಲೆ ಇನ್ನಾಕದ್ನ ಆರೋಪ ಮಾಡ್ಕೊಂಡ್ರ ಒಂದು ಚಾರ್ಜ್ ಶೀಟ್ ರೆಡಿ ಮಾಡಿದ್ರು ಸರ್. ಚಾರ್ಜ್ ಶೀಟ್ ಅಂದ್ರೆ ನಾ ಆರೋಪ ಪಟ್ಟಿ ಅದನ್ನ ರೆಡಿ ಮಾಡಿ ನನಗೆ ಡೆಪೋ ವ್ಯವಸ್ಥಾಪಕರು ಟೇಬಲ್ ಮೇಲೆ ಇಟ್ಟಿದ್ರು. ಟೇಬಲ್ ಮೇಲೆ ಇಟ್ಟಾಗ ನನಗೆ ಬೇಡಿಕೆ ಇಟ್ರು, ನಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರೆ ಇಲ್ಲೇ ಬಗೆಹರಿಸ್ತನಪ್ಪ, ಇಪ್ಪತ್ತು ಸಾವಿರ ರೂಪಾಯಿ ಕೊಡಲಿಲ್ಲ ಅಂತಂದ್ರೆ ನಿನ್ ಮ್ಯಾಲ ಕಳಿಸಿ ಸಸ್ಪೆಂಡ್ ಮಾಡ್ತಾರೋ, ಅದಕ್ಕೆ ಇಲ್ಲೇ ಬಗೆಹರಿಸ್ಕೊಂಡ್ಬಿಡು ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟ ಅಂತಂದ್ರೆ ಸರ್. ನಾನು ಯಾಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಲಿ, ನಾನು ಒಬ್ಬ ಕಾರ್ಮಿಕ ಮುಖಂಡದೀನಿ, ನಾನೇ ಏನ್ ಲಂಚ ಕೊಡಕತ್ತೆ ಅಂದ್ರೆ ಮತ್ತೆ ಇನ್ನು ಉಳ್ಕಿದಾರ ಕಾರ್ಮಿಕ ಪರಿಸ್ಥಿತಿ ಏನಂದ್ರೆ ನಾನು ಯಾರಿಗೂ ರೀತಿ ತಪ್ಪು ಮಾಡಿಲ್ಲ, ನಾನು ಲಂಚನೂ ಕೊಡೋದಿಲ್ಲ, ನಾನೇ ಕೊಡ್ಬೇಕು ನಿಮ್ಗೆ ಅಂತೇಳಿ ನಾನು ಘಟಕ ವ್ಯವಸ್ಥಾಪಕರಿಗೆ ಹೇಳಿ ಸರ್. ಆದ್ರೆ ಅವ್ರು ಏನಂದ್ರೆ ಹಂಗಾರೆ ಇಲ್ಲಿ ಮುಗಿದ ರೂಪಾಯಿ ಅದ, ನೀನು ಡಿ ಸಿ ಅವ್ರಿಗೆ ಹೇಳಿ ನಾವು ಸಸ್ಪೆಂಡ್ ಮಾಡ್ತೀನಿ ನೋಡಪ್ಪ ನೀನು ಅಂತ ಹೇಳಿ ಸರ. ಹನ್ನೆರಡನೇ ತಾರೀಕು ವರದಿ ಮಾಡಿ ಹದಿಮೂರನೇ ತಾರೀಕು ಅಂದ್ರೆ ನನ್ನ ಸಸ್ಪೆಂಡ್ ಮಾಡ್ತಾರೆ ಸರ. ಆದ್ರೂ ಇನ್ನೊಬ್ಬ ಚಾಲನಾ ಸಿಬ್ ಹಿರಿಯ ಚಾಲನಾ ಸಿಬ್ಬಂದಿ ಅದಾನ ಸರ್ ನನ್ನ ಜೋಡಿ ಒಬ್ಬನೇ ಸಾಕ್ಷಿ, ಅವನ್ ಕರೆದಲ್ಲ ಅಷ್ಟಕ್ಕೆ ಹತ್ತು ಸಾವಿರ ರೂಪಾಯಿ ಹೆಸರು ಕೊಡಪ್ಪ ಅವನ ಕಡೆಯಿಂದ ಇಲ್ಲೇ ಮುಗಿಸ್ತೀವಿ. ಇಪ್ಪತ್ತು ಸಾವಿರ ಕೇಳಿದಾರ sir depot manager sir Chetan Sanikoppa ಅಂತ ಹೇಳಿ ಸರ್, ಇಪ್ಪತ್ತು ಸಾವಿರ ರೂಪಾಯಿ ಕೇಳಿ ಸರ್, ನಾವು ಯಾವ್ದೇ ರೀತಿ ದುಡ್ಡು ಕೊಡೋದು ಅಂತ ಹೇಳಿದ್ರು ಸರ್.
Depot manager Chetan Sanikoppa. ಆ ನಂತರ ಹತ್ತು ಸಾವಿರ ರೂಪಾಯಿ
ಆ ನಂತರ ಒಂದ್ ಅರ್ಧ ತಾಸು ಬಿಟ್ಟು ಕೇಳಿದ್ರ ಇನ್ನೊಬ್ಬ ಚಾಲನಾ ಸಿಬ್ಬಂದಿ ಅದ ಸರ್, ಡಿ ಒ ಮದನ್ ಅವ್ರ ಅಂತ ಹೇಳಿ ಸರ್. ಅವ್ರ ಕಡೆಯಿಂದ ಏನಪ್ಪಾ ಒಂದ್ ಹತ್ತು ಸಾವಿರ ರೂಪಾಯಿ ಕೊಡ್ಸು ಅವ್ರ ಕಡೆಯಿಂದ ಇಲ್ಲೇ ಮುಗಿಸ್ತೀವಿ ಅಂತ ಹೇಳಿ ಅನ್ನೋ ಮಾತು ನಮ್ಮ ಕಡೆ ಸರ್. ನಾವು ಯಾವ್ದೇ ರೀತಿ ದುಡ್ಡು ಕೊಡೋದಿಲ್ಲ, ಅದು ವರದಿ ಸಲ್ಲಿಸಿದ್ರೆ ಡಿ ಸಿ ಅವ್ರ ಸಲ್ಲಿಸಲಿ, ಎನ್ಕ್ವೈರಿ ಮಾಡ್ಕೊಂಡ್ರ ಭದ್ರತಾ ತನಿಖೆ ಮಾಡ್ಕೊಂಡ್ರ ನಮ್ಮ ಮ್ಯಾಲ ತಪ್ಪದ ಬೇಕಾದ್ರೆ ನಮ್ಗೆ ಮಾಡ್ಲಿ ಅಂತೇಳಿ ಅವ್ರು ಸುಮಾರು ಸರ್. ಅಷ್ಟಕ್ಕೆ ನಾ ನಾ ದುಡ್ಡು ಕೊಡ್ಲಿಕ್ಕಾಗಿ ಇವತ್ತು ನಾನು ಅಮಾನತು ಮಾಡ್ಯಾರ ಸರ್.
ಅಮಾನತು ಮಾಡ್ಯಾರ.
ಹಾಗಾದರೆ ಇನ್ನು ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬೇಜವಾಬ್ದಾರಿಯುತ ಹುದ್ದೆಗಳಲ್ಲಿ ಕುಂತು ಇಂಥ ಕೆಲಸ ಮಾಡುವುದು ಸರಿನಾ ಅಥವಾ ತಪ್ಪಾ ಎಂದು ನೋಡಬೇಕಾಗಿದೆ. ಹಾಗೂ ಇಂಥ ಅಧಿಕಾರಿಗಳ ಮೇಲೆ ಸಾರಿಗೆ ಸಚಿವರು ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.